ಕನ್ನಡ ಕೊರಳು ಭಾಷಣ ಸರಣಿ ಕನ್ನಡ ಭಾಷೆ ವಿಸ್ತಾರದ ಬಗ್ಗೆ ವಿಚಾರಗಳು. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯಭೇರಿ ನಾವಾದೇವೆನ್ನಿ. ಈ ಹಾಡನ್ನು ನಾವೆಲ್ಲ ಕೇಳಿ ಬೆಳೆದವರು. ಈ ಸುಂದರ ಕನ್ನಡ ಭಾಷೆಯ ಕುರಿತು ಕೆಲವು ವಿಚಾರಗಳನ್ನು ಕೇಳೋಣ ಬನ್ನಿ. ಇಂದು ಭಾರತದಲ್ಲಿ ಸುಮಾರು ಇನ್ನೂರ ಎಂಬತ್ತೈದು ಜನಾಂಗ ಮಾತನಾಡುವ ದ್ರಾವಿಡ ಭಾಷಾ ಕುಟುಂಬಕ್ಕೆ ಸೇರಿದ್ದು ನಮ್ಮ ಕನ್ನಡ ಭಾಷೆ. ನಮ್ಮ ತಾಯಿನುಡಿ ಕನ್ನಡದ ಇತಿಹಾಸ ಕೇಳೋಣವೇ? ದ್ರಾವಿಡ ಭಾಷೆಗಳ ಮೂಲಸ್ಥಾನ ಪರ್ಷಿಯನ್ ಕೊಲ್ಲಿ ಇಂದು ಉತ್ತರ ಅರಬ್ಬಿ ಸಮುದ್ರದ ನೀರಿನಾಳದಲ್ಲಿ ಮುಳುಗಿ ಹೋಗಿದೆ. ತನ್ನ ಐದು ಮಿಲಿಯನ್ ವರ್ಷಗಳ ಇತಿಹಾಸದಲ್ಲಿ ಭೂಮಿ ಉಷ್ಣಯುಗ ಮತ್ತು ಹಿಮಯುಗಗಳ ಸರಣಿಯಲ್ಲಿ ಸಾಗಿ ಬಂದಿದೆ. ಇಂತಹ ಯುಗಾಂತರದ ಬದಲಾವಣೆಗಳಲ್ಲಿ ದ್ರಾವಿಡ ಭಾಷಿಗರ ಮೂಲ ಜನಾಂಗವಾದ ಪ್ರೋಟೋ ಇಲಮೈಟ್ಸ್ ನೆಲೆಸಿದ್ದು ಭಾರತದ ಉಪಖಂಡದ ವಾಯುವ್ಯ ತೀರ ಮತ್ತು ಇಂದಿನ ಪರ್ಷಿಯನ್ ಕೊಲ್ಲಿಗಳಲ್ಲಿ. ಅಗಾಧ ಹಿಮರಾಶಿ ಕರಗತೊಡಗಿ ಸಾಗರ ಮಟ್ಟ ಏರುತ್ತಾ ಹೋಗಿ ಆಗ ದಕ್ಷಿಣ ಇರಾನ್ ಬಲೂಚಿಸ್ತಾನದ ವಿಶಾಲ ತೀರ ಪ್ರದೇಶಗಳು ಸಮುದ್ರದಲ್ಲಿ ಮುಳುಗಿ ಹೋದದ್ದಲ್ಲದೆ ಪರ್ಷಿಯನ್ ಗಲ್ಫ್ ಸಹ ಸೃಷ್ಟಿಯಾಗಿ ಅಲ್ಲಿದ್ದ ಪ್ರೋಟೋ ಇಲಮೈಟ್ ಜನಾಂಗ ಇಂದಿನ ದಕ್ಷಿಣ ಇರಾನ್ ಮತ್ತು ಬಲೂಚಿಸ್ತಾನದ ಎತ್ತರದ ಪ್ರದೇಶಕ್ಕೆ ವಲಸೆ ಹೋದರು. ಇರಾನಿನಲ್ಲಿ ನೆಲೆಸಿದ ಜನ ಇಲಮೈಟ್ ನಾಗರಿಕ ಸಮಾಜವನ್ನು ಸೃಷ್ಟಿಸಿ ಅತ್ತಲಿನ ಮೆಸೊಪಟೋಮಿಯನ್ ನಾಗರಿಕತೆಯಾಗಿ ಬೆಳೆದರೆ, ಇತ್ತ ಬಲೂಚಿಸ್ತಾನಕ್ಕೆ ಬಂದ ಜನ ಇನ್ನೂ ಪೂರ್ವಕ್ಕೆ ಸರಿದು ಮೂಲ ನಿವಾಸಿಗಳ ಜೊತೆ ಮಿಶ್ರವಾಗಿ ಹೋದರು. ಹೀಗೆ ಸಿಂಧೂ ಕಣಿವೆಯ ಇಲಮೈಟ್ ಜನಾಂಗ ವಿವಿಧ ಕಾರಣಗಳಿಂದಾಗಿ ದಕ್ಷಿಣ ಭಾರತದತ್ತ ಮುಖ ಮಾಡಿದರು. ಹೀಗಾಗಿ ಅವರ ಭಾಷೆ ಮತ್ತು ಉಪಭಾಷೆಗಳು ವಿವಿಧ ಭೌಗೋಳಿಕ ಮತ್ತು ಸಾಮಾಜಿಕ ಪ್ರಭಾವಗಳಿಂದಾಗಿ ಪ್ರತ್ಯೇಕ ಭಾಷೆಗಳಾಗಿ ಬೆಳೆಯತೊಡಗಿದವು. ಅವುಗಳಲ್ಲೊಂದು ಭಾಷೆ ನಮ್ಮ ಕನ್ನಡ ಭಾಷೆ. ಇಂದು ನಮ್ಮ ಕನ್ನಡದ ದಾಯಾದಿಗಳಾದ ತಮಿಳು, ತೆಲುಗು, ತುಳು ಮತ್ತು ಮಲಯಾಳಂ ದಕ್ಷಿಣ ಭಾರತದಲ್ಲಿ ನೆಲೆಗೊಂಡಿದ್ದರೆ, ಬಾಹುಯಿ ಭಾಷೆ ಬಲೂಚಿಸ್ತಾನ ಮತ್ತು ಅಫ್ಘಾನಿಸ್ತಾನದಲ್ಲಿಯೇ ಉಳಿದು ಬೆಳೆದಿದೆ.
ಹೀಗೆ ಪ್ರೋಟೋ ಈಲಮೈಟ್ ಆಗಿ ಆವರ್ತಿಸಿ, ಈಲಮೈಟ್ ಆಗಿ ವಿಕಸಿಸಿ, ನಂತರ ಕನ್ನಡವಾಗಿ ತನ್ನದೇ ಪ್ರತ್ಯೇಕ ಅಸ್ತಿತ್ವ ಪಡೆದುಕೊಂಡ ಕನ್ನಡ ಜಗತ್ತಿನ ಪ್ರಾಚೀನ ಭಾಷೆಗಳಲ್ಲಿ ಒಂದು ಎಂದು ಪರಿಗಣಿತವಾಗಿದೆ. ಕನ್ನಡ ಭಾಷೆಯ ಪ್ರಾದೇಶಿಕ ವ್ಯಾಪ್ತಿ ಇತಿಹಾಸದಲ್ಲಿ ಬಹು ವಿಶಾಲವಾಗಿತ್ತು. ಕನ್ನಡದ ಮೊದಲ ಲಭ್ಯ ಕೃತಿ ಕವಿರಾಜ ಮಾರ್ಗದಲ್ಲಿ ಕಾವೇರಿಯಿಂದ ಗೋದಾವರಿವರೆಗಿರುವ ನಾಡೆಂದು ವರ್ಣಿತವಾಗಿರುವ ಕನ್ನಡ ನಾಡು ಒಂದು ಕಾಲದಲ್ಲಿ ಗೋದಾವರಿ ನದಿಯನ್ನು ದಾಟಿ ಇನ್ನೂ ಉತ್ತರಕ್ಕೆ ಹರಡಿತ್ತು. ರಾಷ್ಟ್ರಕೂಟರ ಕಾಲದವರೆಗೂ ಇಂದಿನ ಮಧ್ಯ ಮತ್ತು ಪಶ್ಚಿಮ ಮಹಾರಾಷ್ಟ್ರ ಕನ್ನಡ ನೆಲವಾಗಿತ್ತು. ವಿಶ್ವವಿಖ್ಯಾತ ಕೈಲಾಸನಾಥ ದೇವಾಲಯವಿರುವ ಎಲ್ಲೋರ ಸೇರಿದಂತೆ ಮಧ್ಯ ಮತ್ತು ಪಶ್ಚಿಮ ಮಹಾರಾಷ್ಟ್ರದ ಉದ್ದಗಲಕ್ಕೂ ಕನ್ನಡ ಶಾಸನಗಳು ದೊರೆತಿವೆ. ಆಧುನಿಕ ಕಾಲಕ್ಕೆ ಬಂದರೆ ಸಾವಿರದ ಆರುನೂರ ಅರವತ್ತೆರಡರಲ್ಲಿ ಪೋರ್ಚುಗೀಸ್ ರಾಜಕುಮಾರಿಯನ್ನು ಬ್ರಿಟಿಷ್ ರಾಜಕುಮಾರ ವಿವಾಹವಾಗಿ ವರದಕ್ಷಿಣೆಯಾಗಿ ಪಡೆದುಕೊಂಡ ಬಾಂಬೆ ರೇವ್ ಪಟ್ಟಣದಲ್ಲಿ ಅಧಿಕೃತ ಭಾಷೆಗಳೆಂದು ಬ್ರಿಟಿಷರು ಗುರುತಿಸಿದ್ದ ಮೂರು ಭಾಷೆಗಳಲ್ಲಿ ಇಂಗ್ಲಿಷ್ ಮತ್ತು ಪೋರ್ಚುಗೀಸ್ ಜೊತೆಗೆ ಕನ್ನಡವೂ ಇತ್ತು. ಸಾವಿರದ ಎಂಟುನೂರ ಐವತ್ತರ ಸುಮಾರಿಗೆ ರಚಿತವಾದ the architecture of Bijapur ಎಂಬ ಕೃತಿಯಲ್ಲಿ ಪಶ್ಚಿಮ ಕರಾವಳಿಯಲ್ಲಿ ಕರ್ನಾಟಕದ ಉತ್ತರ ಗಡಿ ಮಹಾರಾಷ್ಟ್ರದ ವಿಜಯದುರ್ಗ ಎಂದು ಗುರುತಿಸಲಾಗಿದೆ. ಇನ್ನು ದಕ್ಷಿಣದಲ್ಲಿ ಮದುರೈವರೆಗೂ ಹರಡಿದ್ದ ನಮ್ಮ ಕನ್ನಡ ನಾಡು ಭಾಷಾವಾರು ವಿಂಗಡಣೆ ಮಾಡುವಾಗ ಕನ್ನಡ ಮಾತೃಭಾಷೆಯವರೇ ಎಂಟು ಶೇಕಡಾ ತುಂಬಿದ್ದ ಪ್ರಾಂತ್ಯ ತಮಿಳುನಾಡಿನ ಪಾಲಾಯಿತು. ಹೀಗಾಗಿ ನೀಲಗಿರಿ ಬೆಟ್ಟದ ದೊಡ್ಡಬೆಟ್ಟ ಕನ್ನಡದ ಶಬ್ದದಿಂದಾಗಿಯೇ ಬಂದಿದ್ದು, ಇತ್ತ ಬೆಂಗಳೂರಿನ ಆಚೆ ಹೊಸೂರು ಓಸೂರು ಆಗಿದೆ. ತಮಿಳು ಚೋಳರ ಕಾಲದಲ್ಲಿ ಪೂರ್ವಾಭಿಮುಖವಾಗಿ ಸುಮಾತ್ರ, ಜಾವಾದ ಕಡೆಗೆ ಹೋಗಿದ್ದರೆ ಕನ್ನಡಿಗರು ಅರಬ್ಬಿ ಸಮುದ್ರದಲ್ಲಿ ಪಶ್ಚಿಮದ ಕಡೆಗೆ ಸಾಗಿದ್ದಂತೆ ಕಾಣುತ್ತದೆ. ಕನ್ನಡ ನಾಡು ನೆಲವಾದ ಕಾಸರಗೋಡು ಮಲಯಾಳಂ ಭಾಷಾವಾರು ರಾಜ್ಯ ಕೇರಳಕ್ಕೆ ಸೇರಿ ಹೋಗಿದ್ದು ಹೇಗೆ ಎಂಬ ಪ್ರಶ್ನೆಗೆ ಸರಿಯಾದ ಉತ್ತರವಿಲ್ಲ. ಅಂತೂ ನಮ್ಮನ್ನು ಆಳಿದ ಸ್ವಹಿತಾಸಕ್ತಿಯ ನಾಯಕರ ನಿರ್ಲಕ್ಷ್ಯದಿಂದಾಗಿ ನಮ್ಮ ನಾಡು ಕನ್ನಡ ನಾಡು ಕುಗ್ಗುವಂತಾಯಿತು. ಮಗುವಿಗೆ ಯಾವುದೇ ಜ್ಞಾನವನ್ನು ಕಲಿಸಲು ಅದರ ಮಾತೃಭಾಷೆ ಅತ್ಯಂತ ಸೂಕ್ತವಾದದ್ದು ಎಂಬ ವಾದವಿದೆ. ತಾನಿರುವ ಪರಿಸರದಲ್ಲಿ ಆಡುವ ಮಾತೇ ಮಾತೃಭಾಷೆಯಾಗಿದ್ದಲ್ಲಿ ಮಗುವು ಭಾಷೆ ಶಿಕ್ಷಣವನ್ನು ಪರಿಣಾಮಕಾರಿಯಾಗಿ ಫಲಿತಾಂಶವನ್ನು ಒದಗಿಸುತ್ತದೆ.
ಆದರೆ ಕರ್ನಾಟಕದಲ್ಲಿ ಶಿಕ್ಷಣ ಮಾಧ್ಯಮ ಕನ್ನಡವಾಗಿರದೆ ಇಂಗ್ಲೀಷ್ ವ್ಯಾಪಕವಾಗಿರುತ್ತಿದೆ. ಇದಕ್ಕೆ ಪ್ರಮುಖ ಕಾರಣವೆಂದರೆ ಉನ್ನತ ಶಿಕ್ಷಣ ನೀಡುವಲ್ಲಿ ಕನ್ನಡದ ಸೂಕ್ತ ಪಾರಿಭಾಷಿಕ ಪದಗಳ ಆಕರ ಗ್ರಂಥಗಳ ಕೊರತೆ. ಈ ಕುರಿತು ಇನ್ನೂ ತುಂಬ ಕೆಲಸಗಳು ಬಾಕಿ ಇದ್ದು ಅದರಿಂದಾಗಿ ಕನ್ನಡ ಮಾಧ್ಯಮ ಶಿಕ್ಷಣ ಸೊರಗುತ್ತಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಇದರ ಪರಿಹಾರಾರ್ಥವಾಗಿ ಅಗತ್ಯವಿರುವ ವೈಜ್ಞಾನಿಕ ಪಠ್ಯಪುಸ್ತಕಗಳು ಕನ್ನಡದಲ್ಲಿ ಲಭ್ಯವಾಗಿ ಮುಂದೆ ಪ್ರಾಥಮಿಕ ಹಂತದಿಂದ ಉನ್ನತ ಹಂತದವರೆಗೆ ಕನ್ನಡವನ್ನೇ ಶಿಕ್ಷಣ ಮಾಧ್ಯಮವನ್ನಾಗಿ ಆಯ್ಕೆ ಮಾಡಿಕೊಳ್ಳಲು ಸಾಧ್ಯವಾಗಬೇಕು. ಹಾಗೆ ಕನ್ನಡ ವಿಪುಲ ಮತ್ತು ಉನ್ನತ ಉದ್ಯೋಗಗಳಿಗೆ ಹೆದ್ದಾರಿ ಆಗಬೇಕು. ಕನ್ನಡವನ್ನು ಇಂಗ್ಲೀಷ್ ಮೀನು ನುಂಗದಂತೆ ನೋಡಿಕೊಳ್ಳಬೇಕು. ಹೀಗೆ ನಮ್ಮ ನಾಡ ನುಡಿ, ನಮ್ಮ ಮಾತೃಭಾಷೆ ಕನ್ನಡ ಉಳಿಸೋಣ, ಬೆಳೆಸೋಣ ಎಂದು ಹಾರೈಸುತ್ತಾ ಈ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಈ ಭಾಷಣವನ್ನು ಕೇಳಿದವರಿಗೂ ನೋಡಿದವರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಜೈ ಕರ್ನಾಟಕ. ಧನ್ಯವಾದಗಳು.